Humanity is the best religion to mankind.
Nellikar ಮಾಂಟ್ರಾಡಿಯ ಅಸಹಾಯಕ ಕುಟುಂಬದ ಹೊಸ ಮನೆ ಕನಸು ನನಸಾಗುತ್ತಿದೆ. ಮನೆ ಕಾಮಗಾರಿ ಪ್ರಗತಿಯಲ್ಲಿದೆ. ಮೊನ್ನೆ ಆದಿತ್ಯವಾರ ಮೂರನೇ ಹಂತದ ಶ್ರಮದಾನ ಇಲ್ಲಿ ನಡೆಯಿತು. ಮನೆ ಜಾಗಕ್ಕೆ ಸರಿಯಾದ ದಾರಿವಿಲ್ಲದ ಕಾರಣ, ಮನೆ ಹತ್ತಿರ ಯಾವುದೇ ವಾಹನ ಹೋಗಲು ಅವಕಾಶ ಇಲ್ಲದ ಕಾರಣ ಕೆಂಪು ಕಲ್ಲು, ಮರಳು ಮತ್ತು ಸಿಮೆಂಟ್ ಗೋಣಿಗಳನ್ನು ಶ್ರಮದಾನದ ಮುಖಾಂತರ ಹಾಗೂ ಕೂಲಿ ಕೆಲಸದವರನ್ನು ನೇಮಿಸಿ ಎಲ್ಲ ಸರಕುಗಳನ್ನು ಸಾಗಿಸಬೇಕಾಗಿದೆ. ಈ ಮನೆ ಕಾಮಗಾರಿ ನಮಗೊಂದು ಚಾಲೆಂಜಿಂಗ್ ಪ್ರಾಜೆಕ್ಟ್ ಆಗಿದೆ. ಎರಡು ಕಾರಣಗಳಿಂದ ನಾವು ಈ ಪ್ರಾಜೆಕ್ಟನ್ನು ಸ್ವೀಕರಿಸಿದ್ದೇವೆ. ಮೊದಲ ಕಾರಣ, ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಮನೆಯಲ್ಲಿ ಬದುಕುವ ಈ ಬಡಪಾಯಿ ಕುಟುಂಬಕ್ಕೆ ಆಸರೆ ನೀಡುವುದು ಸಮಾಜದ ಕರ್ತವ್ಯ. ಒಂದು ಕಡೆ ಬಡತನವಾದರೆ ಇನ್ನೊಂದು ಕಡೆ ತಾಯಿ ಮತ್ತು ಮಗ ಇಬ್ಬರು ನಡೆದಾಡಲಾಗದೆ ಮಾತನಾಡಲಾಗದೆ ಪಡುವ ಸಂಕಟ ಅಷ್ಟಿಷ್ಟಲ್ಲ. ಎರಡನೇ ಕಾರಣ, ಈ ದುರ್ಬಲ ಮನೆ ಅಪಾಯ ಕಟ್ಟಿಟ್ಟ ಬುತ್ತಿಯಂತಿತ್ತು. ಈ ವರ್ಷ ಮಳೆಗೆ ಹಲವು ಮನೆಗಳಿಗೆ ಹಾನಿಯಾಗಿದೆ. ಈ ಪಂಚಾಂಗವಿಲ್ಲದ, ಸಿಮೆಂಟ್ ಪ್ಲಾಸ್ಟರಿಂಗ್ ಇಲ್ಲದ ಮನೆ ಖಂಡಿತವಾಗಿ ಜಖಂಗೊಳ್ಳುತ್ತಿತ್ತು. ಅಪಾಯ ಸಂಭವಿಸುವ ಮೊದಲೇ ಈ ಕುಟುಂಬಕ್ಕೆ ಸಹಾಯ ನೀಡಿದ ತೃಪ್ತಿ ನಮಗಿದೆ. ನಮ್ಮೆಲ್ಲ ದಾನಿ ಅಭಿಮಾನಿಗಳ ಸಹಕಾರದಿಂದ ಆದಷ್ಟು ಬೇಗ ಈ ಕುಟುಂಬಕ್ಕೊಂದು ಹೊಸ ಟೆರೆಸ್ ಮನೆ ಲಭಿಸಲಿದೆ. ಈವರೆಗೆ ಮೂರು ಹಂತದ ಶ್ರಮದಾನ ನಡೆದಿದೆ. ಶ್ರಮದಾನದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಆ ಭಗವಂತ ಹರಸಲಿ. ಶ್ರಮದಾನದಲ್ಲಿ ಪಾಲ್ಗೊಳ್ಳಲು ಅಸಾಧ್ಯವಾದ ಕೆಲವರು ಒಬ್ಬ ಕೂಲಿ ಕಾರ್ಮಿಕನ ಒಂದು ದಿನದ ಸಂಬಳ ರೂಪಾಯಿ ಎಂಟುನೂರನ್ನು ನೀಡಿ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಆ ಭಗವಂತ ಆಶೀರ್ವದಿಸಲಿ. ಎಲ್ಲ ವಸ್ತುಗಳ ಬೆಲೆ ಗಗನಕ್ಕೇರಿದ ಈ ಕಾಲದಲ್ಲಿ ಒಂದು ಆರ್ ಸಿ ಸಿ ಮನೆ ನಿರ್ಮಿಸುವುದು ಸುಲಭದ ಕೆಲಸವಲ್ಲ. ಅದರ ಜೊತೆ ವಾಹನ ಹೋಗಲು ಮನೆಗೆ ಸರಿಯಾದ ದಾರಿಯೇ ಇಲ್ಲದಿದ್ದಲ್ಲಿ ಮನೆ ಕಾಮಗಾರಿಯ ಖರ್ಚು ವೆಚ್ಚಗಳು ಅಂದರೆ ಕೂಲಿ ಕಾರ್ಮಿಕರ ಸಂಬಳದ ಮೊತ್ತ ನಮ್ಮ ಅಂದಾಜು ಬಜೆಟಿಗಿಂತ ತುಂಬನೇ ಹೆಚ್ಚಾಗುತ್ತೆ. ಅದಕ್ಕಾಗಿ ಇಲ್ಲಿ ಶ್ರಮದಾನ ಮಾಡುವುದು ನಮಗೆ ಅನಿವಾರ್ಯ. ಹೌದು, ಆದಿತ್ಯವಾರ ಯುವ ಜನರಿಗೆ ಒಂದು ದಿನದ ಬಿಡುವು ಸಿಗುತ್ತೆ. ಕ್ರಿಕೆಟ್ ಮ್ಯಾಚ್, ಗದ್ದೆಯಲ್ಲಿ ಗಮ್ಮತ್ತು ಇಂತಹ ಕಾರ್ಯಕ್ರಮದ ನಡುವೆಯೂ ತ್ಯಾಗ ಮನೋಭಾವದಿಂದ ನಮ್ಮಿ ಶ್ರಮದಾನದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ನೆಲ್ಸನ್ ಡಿಸೋಜರವರು, ಸಂತೋಷ್ ಸಾಂತುಮಾಯೂರವರು, ನೋಣಯ್ಯರವರು, ಲಾರೆನ್ಸ್ ಪಿಂಟೋರವರು, ಮ್ಯಾಕ್ಸಿಮ್ ಸಿಕ್ವೇರರವರು, ಜೇಸನ್ ಡಿಸೋಜರವರು, ಸ್ಥಳೀಯರಾದ ವಿದೇಶ್ರವರು ಹಾಗೂ ಮಾಧವರವರು. ಹಾಗೆಯೇ ದಾನಿಗಳು ಸಂಬಳ ನೀಡಿದ ಕೂಲಿ ಕಾರ್ಮಿಕರು ಈ ಶ್ರಮದಾನದಲ್ಲಿ ಭಾಗವಹಿಸಿದ್ದರು. ನಾಳಿದು ಆದಿತ್ಯವಾರ ಇಪ್ಪತ್ತೈದನೇ ತಾರೀಕಿನಂದು ಮಗದೊಮ್ಮೆ ನಾಲ್ಕನೇ ಹಂತದ ಶ್ರಮದಾನವಿದೆ. ಆದಷ್ಟು ಮಂದಿ ಯುವಕರು ಈ ಶ್ರಮದಾನದಲ್ಲಿ ಭಾಗವಹಿಸಲು ವಿನಂತಿ. ಬೆಳಿಗ್ಗೆ ಒಂಬತ್ತುವರೆಯಿಂದ ಹನ್ನೊಂದುವರೆ ತನಕ ಬರೇ ಎರಡು ಗಂಟೆ ಹೊತ್ತಿನ ಶ್ರಮದಾನ ಮಾತ್ರ. ಒಂದು ದಿನದ ಒಬ್ಬ ಕೂಲಿ ಕಾರ್ಮಿಕನ ಕೂಲಿ ರೂಪಾಯಿ ಎಂಟುನೂರು ನೀಡಿ ಸಹ ಈ ಶ್ರಮದಾನದಲ್ಲಿ ತಾವು ಸಹಕಾರ ನೀಡಬಹುದಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ನಲ್ಲೇ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.